ಅತ್ತಿರಿ, ಈಕಿನೊಂದಿಟ್ಟು ಕರ್ಕೊಂತೀರಿ ಅಂದ್ರೆ ನಾ ಹೋಗಿ ಉರುಳು ಸೇವೆ ಮಾಡಿ ಬಂದ್ಬಿಡ್ತೇನಂತ.
ಹೌದಾ, ಕೊಡಿಲಕ್ಕೆ. ಹೋಗುವ ನೀ ಹುಷಾರಿ ಅನ್ನ.
ಅಕ್ಕ, ನಾನು ಬಂದೇ ಇರು.
ಏನು ಬೇಡ್ಕೊಂಡಿರ್ನ ಇಬ್ರು?
ನಾನು ಬೇಡ್ಕೊಂಡೇನ್ರಿ ಅತ್ತಿ, ಅವತ್ತ ಬೇಡ್ಕೊಂಡಿದ್ದೆ. ಅಂದ್ರೆ ಈಕಿ ಹುಟ್ಟ ಟೈಮ್ನಾಗ ಅದಕ್ಕೆ ಹೋಗಿ ಹರಕೆ ತೀರಿಸ್ ಬಂದ್ಬಿಡ್ತೇನೆ.
ನೀನು ಬೇಡ್ಕೊಂಡಿದ್ದೇನಾ ಸೀತಾ?
ಇಲ್ರಿ ಅತ್ತಿ, ನನ್ಗೆ ಅಕ್ಕ ಮಾಡೋದು ನೋಡಿ ಮಾಡ್ಬೇಕಂತ ಅನಿಸ್ತಾ, ಹಾಗಾಗಿ ನನ್ನ ಕೈಲಾದಷ್ಟು ಸೇವೆ ಮಾಡೋಣ ಅಂತ ನಾನು ಹೊಂಟೇನೆ.
ಹೌದಾವ, ಹೋಗ್ಬರ್ರಿ ಹಂಗಾರ. ಹಾ, ಹುಡುಗರ್ದು ಚಿಂತೆ ಬಿಡ್ರಿ.
ಹ್ಞೂ ರೀ ಅತ್ತಿ. ಅಕ್ಕ ಬಾ ಹೋಗೋಣ, ನಡಿ ಸೀತಾ.
ಏ ಹುಡುಗರು ಏನಿಲ್ರೇ? ಯಾಕ್ಲೆ ಗಿರ್ಜಿ, ಏನಾತ?
ಯಾಕ್ರಿ ಗಿರ್ಜತ್ತಾರ?
ಅಲ್ವಾ, ನೀವು ಸೇವೆ ಮಾಡ್ತೀನಿ ಅಂದಿರಲ್ಲ, ಮಾಡ್ರಿ. ರಾಯರಿಗ ನೀವು ಯಾವ ಸೇವೆ ಮಾಡಿದ್ರು ಸಲ್ತತಿ. ಆದ್ರೆ ಹೆಣ್ಮಕ್ಳು ಯಾವ್ದ ಕಾರಣಕ್ಕೂ ಉರುಳು ಸೇವೆ ಮಾಡಬಾರ್ದು, ಅದು ನಿಷಿದ್ಧ. ಏನು ಉರುಳು ಸೇವೆ ಮಾಡಬಾರ್ದಾ? ಮತ್ತೆ ಎಲ್ಲಾ ಕಡೆನೂ ಮಾಡ್ತಾರಲ್ಲೇ. ಅದು ಅವ್ರವ್ರ ನಂಬಿಕೆಗೆ ಬಿಟ್ಟಿದ್ದು. ಆದ್ರೆ ನನಗೆ ಗೊತ್ತಿರೋ ಪ್ರಕಾರ ಉರುಳು ಸೇವೆ ಮಾಡಬಾರ್ದು. ಅದು ಈ ರಾಯರ್ ಮಾಡಿದಾಗಂತೂ ಹೆಣ್ಮಕ್ಳು ಉರುಳು ಸೇವೆ ಮಾಡಲೇಬಾರ್ದು. ಗಂಡ್ಮಕ್ಳಿಗಾದ್ರೆ ನಡಿತೈತಿ. ಹೆಣ್ಮಕ್ಳು ಹೆಜ್ಜೆ ನಮಸ್ಕಾರ ಮಾಡ್ಬೋದು, ಆಮೇಲೆ ಹಂಗ ನಾರ್ಮಲ್ ಆಗಿ ನಮಸ್ಕಾರನೂ ಮಾಡ್ಕೊಂಡ್ ಬರ್ಬೋದು. ಈಗ ಅರ್ಧ ಹಿಂಗ್ ಬಗ್ಗೆ ನಮಸ್ಕಾರ ಮಾಡ್ತೇವೆ ನೋಡು, ಅದು ನಡಿತೈತಿ. ಆದ್ರೆ ಪೂರ್ಣ ಪ್ರಮಾಣದಾಗ ನಮ್ದು ದೇಹದ ಭಾಗ ನೆಲಕ್ಕೆ ಮುಟ್ಟಿಸಿ ನಮಸ್ಕಾರ ಮಾಡಬಾರ್ದು. ಹೌದೇನ್ಲೇ, ನಂಗೆ ಗೊತ್ತೇ ಇರ್ಲಿಲ್ಲ ನೋಡಿದ ವಿಷಯ. ಗೊತ್ತಿಲ್ಲ, ಅದಕ್ಕೆ ನಾನು ಹೇಳಿದ್ದು. ಮೊನ್ನೆ ಹಿಂಗ ನಾನು ಮಂತ್ರಾಲಯಕ್ಕೆ ಬಂದಿದ್ನಲ್ಲ, ಅವಾಗೊಬ್ರು ಹಿಂಗ ಉರುಳ್ ಸೇವೆ ಮಾಡಕತ್ತಿದ್ರು. ಅವತ್ತು ಅವ್ರಿಗೂ ಹೇಳ್ದೆ ಹಿಂಗ್ ಮಾಡಬಾರ್ದ್ರಿ ಅಂತಂದ್ ಹೇಳಿ. ಆಮೇಲೆ ಅವ್ರೇನ್ ಮಾಡಿದ್ರೆ ನಂಗೆ ಗೊತ್ತಿಲ್ಲ. ಅಲ್ಲಲ್ಲೇ ಎಷ್ಟೊಂದ್ ಜನ ಬೇಡ್ಕೊಂಡ್ ಬಂದ್ಬಿಟ್ಟಿರ್ತಾರಲ್ಲ, ಮತ್ತೆ ಹೆಂಗೀಗ? ಅದಕ್ಕೇನ್ ಆಗಂಗಿಲ್ಲ. ಅಂದ್ರ ಈ ಉರುಳ್ ಸೇವೆ ಮಾಡಿದ್ರ ರಾಯರಿಗೆ ಅದು ಹತ್ತಂಗಿಲ್ಲ. ಗಂಡ್ಮಕ್ಳು ಮಾಡ್ಬೇಕು, ದೀಡ್ ನಮಸ್ಕಾರನು ಗಂಡ್ಮಕ್ಳು ಮಾಡ್ಬೇಕು. ಹಂಗಾರೆ ನಮ್ ಪ್ರೀತಿ ಉರುಳ್ ಸೇವೆ ಮಾಡ್ತೀನಿ ಅಂತಂದ್ರೆ ಬೇಡ್ಕೊಂಡಾಳಂತಲ್ಲ, ಮತ್ತೆ ಹೆಂಗೀಗ? ಪ್ರೀತಿ ನೀನೇನು ಯೋಚನೆ ಮಾಡಬೇಡ. ಈಗ ಅಂದ್ರೆ ಹೆಂಗ್ ಮಾಡ್ತಾರಂದ್ರ ಒಂದ್ ಹೆಜ್ಜೆ ಇಡ್ತಾರ, ಮತ್ತ ಬಗ್ಗಿ ನಮಸ್ಕಾರ ಮಾಡ್ತಾರ, ಮತ್ತೆ ಎದ್ದು ಮತ್ತೆ ಮುಂದೊಂದ್ ಹೆಜ್ಜೆ ಇಟ್ಟು ಮತ್ತೆ ಬಗ್ಗಿ ನಮಸ್ಕಾರ ಮಾಡ್ತಾರ. ಹಿಂಗ ಪ್ರದಕ್ಷಿಣೆ ಹಾಕ್ತಾರ. ಮಂತ್ರಾಲಯದಾಗ್ಲಿ ರಾಯರ್ ಮಠದಾಗ್ಲಿ ಪೂರ್ತಿ ಹಿಂಗ ಬೃಂದಾವನನ ಪ್ರದಕ್ಷಿಣೆ ಹಾಕೊಂಡ್ ಬರ್ತಾರ. ಅದು ಅವ್ರವ್ರಿಗೆ ಎಷ್ಟು ನಿಕ್ತೈತ್ ನೋಡು ಅಷ್ಟ ಮಾಡ್ಸ್ಕೊಂತಾರ ಅವ್ರು. ಅಂದ್ರೆ ಈಗ ಒಬ್ಬೊಬ್ರು 11 ಪ್ರದಕ್ಷಿಣೆ ಹಾಕ್ತೇವೆ ಅಂತ ಬೇಡ್ಕೊಂತಾರ. ಆದ್ರೆ ಅವ್ರ ಕಡೆಯಿಂದ ಒಂದ ಪ್ರದಕ್ಷಿಣೆ ಸಾಕಾಗಿರ್ತೈತಿ, ರಾಯರ ಅಷ್ಟ ಮಾಡ್ಸ್ಕೊಂತಾರ ಆ ಸೇವೆನ. ಈಗ ಒಂದ ಪ್ರದಕ್ಷಿಣೆಯನ್ನು ಹಾಕಿದ್ರು ಸಾಕು ಪ್ರೀತಿ ನೀನು. ಹಂಗ ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಕೊಂತ ನೀನು ಹಿಂಗ ಒಂದೊಂದ್ ಹೆಜ್ಜೆಗೂ ಹಿಂಗ್ ಬಗ್ಗೆ ನಮಸ್ಕಾರನಾರ ಮಾಡು. ಇಲ್ಲ ಅಂದ್ರ 8 ದಿಕ್ಕೊಳಗಡೆ 8 ದೇವ್ರದಾವು. ಒಂದ್ ಮೂಲಿ ಮತ್ತೆ ನಡುಕ ಮತ್ತೆ ಇನ್ನೊಂದ್ ಮೂಲಿ ಹಿಂದ, ಹಿಂಗ 4 ದಿಕ್ಕೊಳಗಡೆ ಮತ್ತೆ 4 ಮೂಲಿ ಒಳಗಡೆ ನೀನೇನ್ ಮಾಡು, ಬಗ್ಗಿ ನಮಸ್ಕಾರ ಮಾಡು. ಉಳ್ಕದ್ದೇನ್ ಮಾಡ್ರಿ, ಹಂಗ ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಕೊಂಡು ಪ್ರದಕ್ಷಿಣೆ ಹಾಕ್ರಿ. ಆಮೇಲೆ ಒಳಗಡೆ ದರ್ಶನ ಆಗ್ತೈತಿ ನೋಡು. ದರ್ಶನ ಆದಾಗ ಏನ್ ಮಾಡ್ರಿ, ರಾಘವೇಂದ್ರ ಸ್ವಾಮಿ ಬೃಂದಾವನ ನೋಡ್ಕೊಂಡು ಮುಂದೆ ಬರ್ತೇವಲ್ಲ, ಅಲ್ಲೇ ಅವರು ಶಿಷ್ಯರದಾರ. ಶಿಷ್ಯರಂದ್ರ ವಾದೀಂದ್ರ ತೀರ್ಥರು. ಅವ್ರ ಹತ್ರ ನಾವೇನ್ ಸೇವೆ ಮಾಡಿರ್ತೇವಲ್ಲ ಅದ್ರ ಬಗ್ಗೆ ಹೇಳ್ಕೊಂಡು ನಮ್ ಕಷ್ಟ ಹೇಳ್ಕೊಂಡು, ನಮ್ ಕಷ್ಟ ಹೇಳ್ಕೊಂತೇವಿ ಅನ್ನೋದಕ್ಕಿಂತ ನಾವೇನ್ ಸೇವೆ ಮಾಡ್ತೇವಲ್ಲ ಅದನ್ನ ರಾಯರಿಗೆ ಅರ್ಪಿಸ್ರಿ ಅಂತಂದ ಹೇಳಿ ಬಂದ್ರ ಆತಪ. ಹೌದ್ಲೆ ಖರೆಗೂ ಇದೆಲ್ಲ ನಮಗ್ ಗೊತ್ತೇ ಇಲ್ಲಲ್ಲೇ. ಒಬ್ಬೊಬ್ರಿಗೆ ಗೊತ್ತಿರ್ತೈತ, ಹಂಗ ಏನ್ ಮಾಡಕ್ಕಾಗಲ್ಲ, ಏನ್ ಸೇವೆ ಮಾಡಿದ್ರು ಅದು ರಾಯರಿಗೆ ತಲುಪ್ತೈತಿ. ಈಗ ನಾನ್ ಜೋಡಿಗೆ ಬಂದಿರಿ, ನನಗೆ ಗೊತ್ತೈತಿ, ನಾನ್ ನಿಮಗೆ ಹೇಳ್ದೆ. ಹಿಂಗ ಮುಂದ ಯಾರಿಗ ಗೊತ್ತಿರ್ತೈತಲ್ಲ ಅದನ್ನ ಹೇಳ್ಕೊಂತ ಹೋಗ್ತಾರ. ಹಂಗ ಎಲ್ಲ ಸೇವೆ ಮಾಡಿ ಎಲ್ಲಾರು ತಮಗ್ ಒಳ್ಳೇದಾಗ್ಲಿ ಅಂತ ಹೇಳಿ ರಾಯರ ಹತ್ರ ಬೇಡ್ಕೊಂಡು ಬರ್ತಾರ. ಆಮೇಲೆ ಹಂಗ ನೀವು ಬರೀ ಏನ ಒಂದು ನಮಸ್ಕಾರ ಹಾಕಿದ್ರು ಅದು ಸೇವೆ. ಆಮೇಲೆ ಹೋಗಿ ಅಲ್ಲೇ ಊಟಕ್ಕೆ ನೀಡ್ತಿರ್ತಾರಲ್ಲ, ಅಲ್ಲಿ ಹೋಗಿ ನೀವು ಊಟಕ್ಕೆ ನೀಡೋದ್ರಾಗೂ ಸಹಾಯ ಮಾಡಿದ್ರು ಅದು ಒಂದು ಸೇವೆ. ಆಮೇಲೆ ಪರಿಮಳ ಪ್ರಸಾದ ಮಾಡ್ತಿರ್ತಾರ ನೋಡು, ಅಲ್ಲಿ ಹೋಗಿ ಪರಿಮಳ ಪ್ರಸಾದ ಮಾಡಕ ಅಂದ್ರೆ ಈಗ ಅದು ಸ್ವೀಟ್ ಅದು ಮಾಡಿದ್ಮೇಲೆ ಅದನ್ನ ಪ್ಯಾಕೆಟ್ ಮಾಡಕ ನಾವು ಹೋಗಿ ನಿಂತ್ರು ಅದು ಒಂದು ರಾಯರಿಗೆ ಮಾಡುವಂತ ಸೇವೆ. ಹೌದೇನ್ಲೇ, ಇಷ್ಟೆಲ್ಲ ಐತನ, ನಮಗೆ ಗೊತ್ತೇ ಇರ್ಲಿಲ್ಲ ನೋಡು. ಇಷ್ಟು ಸಂಘ ಬರ್ತಿದ್ವಿ ಹೋಗ್ತಿದ್ವಿ ನೋಡು. ನನಗೂ ಗೊತ್ತಿರ್ಲಿಲ್ಲ. ಹಂಗ ಈ ರೀತಿ ರಾಯರ್ನ ನಂಬಿದ್ಮೇಲೆ ಪ್ರತಿ ಕ್ಷಣನೂ ನಾನು ಇದ್ರ ಬಗ್ಗೆ ಎಲ್ಲ ವಿಡಿಯೋ ಬರ್ತಿತ್ತಲ್ಲ ನೋಡ್ತಿದ್ದೆ. ಅವಾಗ ಇದ್ರ ಬಗ್ಗೆ ನನಗೂ ತಿಳುವಳಿಕೆ ಬಂದಿದ್ದು.
ಹಂಗಾರ ಗಿರ್ಜಕರ ನಾವೀಗ ಹಂಗ ಸುತ್ತ ಪ್ರದಕ್ಷಿಣೆ ಹಾಕಿ ಬರೋಣ್ರಿ.
ಹ್ಞೂ, ಹಂಗ ಸುತ್ತ ಪ್ರದಕ್ಷಿಣೆ ಹಾಕು. ಆಮೇಲೆ ಇಷ್ಟು ಅಷ್ಟ ದಿಕ್ಕುಗಳಿಗೂ ಬೇಕಂದ್ರೆ ಒಂದೊಂದು ನಮಸ್ಕಾರ ಹಾಕಿ ನಿಮ್ ಕೈಲಿ ಎಷ್ಟು ನೀಗ್ತದ ನೋಡು ಅಷ್ಟು ಮಾಡಿ ಬರ್ರಿ. ಆಮೇಲೆ ಇನ್ನೊಂದೇನ್ ಗೊತ್ತೇನ್ ಶರಕ, ನಾವು ಅಲ್ಲೇ ಒಳಗ ನಿಲ್ತ ನೋಡು ಕ್ಯೂನಾಗ. ಅಲ್ಲೇ ಒಳಗ ಹೋಗ್ತೇವೆ ನೋಡು, ಅಂದ್ರೆ ಬೃಂದಾವನ ನೋಡಕಂತೇಳಿ ಹೋಗಬೇಕಾರೆ ಅಲ್ಲಿ ಕ್ಯೂನಾಗ ಇರ್ತೇವಿ. ಅವಾಗ ಅಲ್ಲೊಂದು ಬೋರ್ಡ್ ಹಾಕ್ಯಾರ. ನನಗರ ಆ ಬೋರ್ಡ್ ನೋಡಿ ಭಾಳ ಅಂದ್ರೆ ಭಾಳ ಖುಷಿ ಆತಾವತ್ತ. ಬೋರ್ಡ ನನಗೆ ಲಕ್ಷ್ಯ ಇಲ್ಲಲ್ಲ ಅಂತದೇನೈತ ಅದು ಬೋರ್ಡ್ನಾಗ. ನಾನು ಕರೆ ಹೇಳ್ಬೇಕಂದ್ರ ಭಾಳ ಅಂದ್ರೆ ಭಾಳ ದುಃಖದೊಳಗಡೆ ಇದ್ನ, ನನಗೆ ಏನ್ ಮಾಡ್ಬೇಕು ತಿಳಿದಿದ್ದಿಲ್ಲ. ಹಂಗ ಸುಮ್ಮನೆ ನಾವು ಕ್ಯೂ ಒಳಗೆ ನಿಂತಿದ್ವಿ ದರ್ಶನ ಮಾಡ್ಬೇಕಂತಂದ್ ಹೇಳಿ. ಅವಾಗ ಅಚಾನಕ್ಕಾಗಿ ನನ್ನ ಕಣ್ಣು ಆ ಗೋಡೆ ಮೇಲೆ ಹಾಕಿದ್ದಂತ ಅಂದ್ರೆ ಅಂಟಿಸಿದ್ದ ಪೋಸ್ಟರ್ ಮೇಲೆ ಹೋತು. ಅಲ್ಲೇನ್ ಬರ್ದಿತ್ತು ಗೊತ್ತೇನ? ನಿಮ್ ಕಷ್ಟನ ನೀವು ರಾಯರ ಬಳಿ ಹೇಳ್ಕೋಬೇಡ್ರಿ, ಆದ್ರೆ ಕಷ್ಟಕ್ಕ ನಮ್ ಜೊತೆ ರಾಯರ್ ಅದಾರ ಅಂತಂದೇಳಿ ಹೇಳ್ರಿ ಅಂತ ಹೇಳಿ. ಎಷ್ಟು ಅರ್ಥ ಆಯ್ತಲ್ಲ ಶರಕ? ಹೌದ್ ನೋಡ್ಲೆ ಗಿರ್ಜಿ, ನೀ ಹೇಳಿದ್ ಖರೆ. ಪ್ರೀತಿ, ಸೀತಾ, ಈಕಿ ಗಿರ್ಜಕ್ ಹೆಂಗ್ ಹೇಳ ನೋಡು ಹಂಗ ಮಾಡ್ರಿ.
ಹ್ಞೂ ರೀ ಅತ್ತಿ. ಬಾ ಸೀತಾ.
ಇವೇನ್ ಹುಡುಗರು ಇನ್ನೂ ಬಂದೇ ಇಲ್ಲಲ್ಲ?
ಅವರು ಮೊದಲು ನದಿ ದರ್ಶನ ಮಾಡಕ್ ಹೋಗ್ಯಾರ.
ಹೌದೇನ್ರಿ, ನಾವಾಗ್ಲೇ ದರ್ಶನ ಮಾಡ್ಕೊಂಡ್ ಬಂದ್ವಿ, ಇಲ್ಲಿ ನಿಂತೇವೆ. ಅವ್ರು ಒಂದಿಟ್ ಲೇಟ್ ಆಗೈತ್ರ ಹೊತ್ತಾಗ್ ಬಂದ್ರು ನೋಡ್ರಿ.
ಇಲ್ಲ, ಇದ ಈಗ ಇಲ್ಲಿ ಸಿಕ್ಕಿದ್ರೆ ಹೇಳಿದ್ರು, ಅದಕ್ಕೆ ನಾನು ಇಲ್ಲೇ ನಿಂತೇನೆ.
ಹಂಗಾರೆ ಈಗ ಮಂಚಾಲ ಮುಂದೆ ದರ್ಶನ ಮಾಡ್ಕೊಂಡು ಒಳಗ್ ಹೋಗ್ಬೇಕು ನೋಡ್ರಿ. ನಡಿ ಶರಕ, ಅಲ್ಲೇ ದರ್ಶನ ಮಾಡ್ಕೊಂಡು ಒಳಗ್ ಹೋಗೋಣಂತ ಬಾರ್ವಾ. ತಾಯಿ ಮಂಚಾಲಮ್ಮ ಕಾಪಾಡಮ್ಮ, ಸರ್ವ ಮಂಗಳ ಮಾಂಗಲ್ಯ ಶಿವೆ ಸರ್ವಾರ್ಥ ಸಾಧಿಕೆ ಶರಣೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ತಾಯಿ ಎಲ್ಲರಿಗೂ ಒಳ್ಳೇದಾಗುವಂಗ್ ಮಾಡಮ್ಮ. ಗಿರ್ಜಿ ಒಳಗ್ ಹೋಗೋಣ?
ಅಲ್ಲ ಗಿರ್ಜಿ, ಮುಂಚೆಲೆ ಒಳಗೆ ಹೋಗಿ ದರ್ಶನ ತಗೊಂಡು ಹೋಗಿದ್ದಿಲ್ಲ ನಾವು?
ಏನ್ರಿ ಅತ್ತಿ? ಹ್ಞೂನ್ರಿ, ಮುಂಚೆ ಒಳಗ್ ಹೋಗಿ ದರ್ಶನ ತಗೊಂಡು ಅಲ್ಲಿಂದನ ಒಳಗ್ ಹೋಗ್ತಿದ್ವಿ, ಆದ್ರೆ ಈಗ ಒಳಗ್ ಬಿಡಾಕತ್ತಿಲ್ಲ.
ಹೌದೇನಾ?
ನಡೀರಿ ಅತ್ತಿ, ಹೋಗೋಣ ಒಳಗ್.
ಹ್ಞೂ ನಡಿವಾ.
ಅಂದಂಗ ಶಾರಕ, ಇದು ಸೇವೆ ಯಾಕೆ ಬುಕ್ ಮಾಡ್ಯಾರ? ಯಾಕೆ ಮಾಡ್ಯಾರ ಎನ್ನುವ ಯಾವ್ದ 1000 ರೂಪಾಯಿದ ಕನಕ ಸೇವೆನ ಯಾವ್ದ ಅನ್ನಕತ್ತಿದ್ನಪ್ಪ ನಮ್ ರಾಮ. ಹೌದನ, ಚಲೋ ಆತ್ ಬಿಡ್ ಹಂಗಾರ. ಹತ್ರದಿಂದ ಬೃಂದಾವನ ದರ್ಶನ ಮಾಡ್ಬೋದು. ಹೌದೇನ್ಲೇ? ಹ್ಞೂ ಶರಕ, ನನಗೂ ಅಲ್ಲೇ ಹತ್ರದಿಂದ ನಿಂತು ರಾಯರ ದರ್ಶನ ಮಾಡ್ಬೇಕಂತೇಳಿ ಭಾಳ ಆಸೆ ಇತ್ತು. ನಂಗೂ ಗೊತ್ತಿರ್ಲಿಲ್ಲವ. ಒಂದೆರಡು ಸರ್ತಿ ಬಂದ್ರು ಈ ಎರಡನೇ ಲೈನ್ ಅಂದ್ರೆ ಈಗ ಎರಡನೇ ಗೇಟ್ ಒಳಗಡೆಯಿಂದ ದರ್ಶನಕ್ಕೆ ಸಿಗ್ತಿತ್ತು. ಅಲ್ಲಿ ಒಳಗೆ ಹೋಗೋದು ಹೆಂಗಂತ ನಂಗೂ ಗೊತ್ತಿರ್ಲಿಲ್ಲ. ಆಮೇಲೆ ಅಲ್ಲೇ ನಿಂತಿರ್ತಾರಲ್ಲ ಪೊಲೀಸರು, ಅವ್ರು ಹೇಳಿದ್ರು. ಅದಕ್ಕೆ ಈ ಸರಿ ಹೆಂಗಾರ ಆಗ್ಲಿ ಅಲ್ಲಿ ಹತ್ರದಿಂದ ನೋಡ್ಬೇಕಂತ ಭಾಳ ಆಸೆ ಇತ್ತ. ಅದಕ್ಕೆ ಈಗ ಅವತ್ತ ನಿನ್ ಮಗ ಸತೀಶಿಗೆ ಹೇಳಿದ್ದೆ, ಏನ್ ಮಾಡಿದ್ರ ನನಗೂ ಗೊತ್ತಾಗ್ಲಿಲ್ಲ.
ಅವು ಟಿಕೆಟ್ ಇಷ್ಟು ಅವನಂತಲೇ ಅದಾವ್ರಿ, ಬರ್ತಾನ. ಅದು ಒಂದು ಟಿಕೆಟಿಗೆ 4 ಜನ ಒಳಗೆ ಬಿಡ್ತಾರಂತ್ರಿ.
ಹೌದೌದ್ರಿ, ಅಲ್ಲೇ ನಿಂತು ರಾಯರ ದರ್ಶನ ಮಾಡೋದಂದ್ರೆ ನನಗರ ಎಷ್ಟು ಖುಷಿ ಆಗತ್ತೈತಿ ಗೊತ್ತೇನ ಶರಕ, ಮೈಯೆಲ್ಲ ಒಂಥರ ನಡಕ್ ಬಂದಂಗ ಆಕತ್ತೈತಿ ನೋಡು. ಗಿರ್ಜಿ, ಅಂದ್ರೆ ನಿನಗ ಅಲ್ಲಿ ಹತ್ರಕ್ಕೆ ಹೋಗಿ ನಿಂತ್ರ ನಿನಗ ರಾಘವೇಂದ್ರ ಸ್ವಾಮಿ ಇರೋದು ಗೊತ್ತಾಕೈತೆ ನಿನಗ? ಅದು ಒಂಥರ ಭಾವನೆನ ಬೇರೆ ಬರ್ತೈತಿ ಶರಕ. ಈ ಕ್ಷೇತ್ರಕ್ಕೆ ಎಷ್ಟು ಮಹಿಮೆ ಐತಿ ಗೊತ್ತೇನ? ಅದ್ರಾಗೂ ಆ ರಾಘವೇಂದ್ರ ಸ್ವಾಮಿ ಬೃಂದಾವನ ಐತಲ್ಲ, ಅದು ಸ್ವತಃ ಶ್ರೀರಾಮಚಂದ್ರ ಅವಾಗ ಕಾಡ್ನಾಗ ಅಲ್ದಾಡ್ಬೇಕಾದ್ರ ಶ್ರೀರಾಮಚಂದ್ರ, ಸೀತಾಮಾತೆ ಮತ್ತು ಲಕ್ಷ್ಮಣ ಅವರಿಷ್ಟು ಸೇರಿ ಅದ ಕಲ್ ಮೇಲೆ ವಿಶ್ರಾಂತಿ ತಗೊಂಡು ಹೋಗಿದ್ರಂತ. ಅದನ್ನ ರಾಘವೇಂದ್ರ ಸ್ವಾಮಿಗಳು ಅವರ ಶಿಷ್ಯಗೆ ಹೇಳಿ ಬೃಂದಾವನ ಮಾಡಿಸಿದ್ದಂತ. ಹೌದೇನ್ಲೇ, ನನಗೆ ಗೊತ್ತೇ ಇಲ್ಲ ನೋಡಿದೆಲ್ಲ. ಹೌದಾ ಶರಕ, ಹಂಗ ಕೇಳ್ಕೊಂತ ಹೋದ್ರ ಬಹಳಷ್ಟು ಸಿಗ್ತಾವ ಉದಾಹರಣೆಗಳು ನನಗೆ ಹೇಳಾಕ. ಹೌದೇನ್ಲೇ, ಮತ್ತೇನನ್ಲೇ? ಮತ್ತೇನಂತ ಅಂದ್ರ ಅಲ್ಲೇ ಅವರು ಅದಾರಲ್ಲ ಆ ಜಾಗ, ಅದು ಮುಂಚೆ ಪ್ರಹ್ಲಾದ ರಾಜ ಇದ್ದಾಗ ಅಲ್ಲಿ ಯಜ್ಞ ಮಾಡಿದ್ದಂತದ ಜಾಗ. ಅದ ಜಾಗದಾಗ ಅವರು ಈಗ ಬೃಂದಾವನ ಮಾಡಿಸಿದ್ದು. ಅವ್ರದ್ದು ಮುಂಚಿನ ಅವತಾರ ಐತಲ್ಲ, ಪ್ರಹ್ಲಾದ ರಾಜರ ಆಗಿದ್ರು. ಸ್ವತಃ ಬಾಲಕ ಪ್ರಹ್ಲಾದ ಕತಿ ಕೇಳಿರ್ಬೇಕಲ್ಲ ನೀನು, ನಮ್ಮ ಅಣ್ಣ ಅವ್ರದ್ದು. ಅದ್ರೊಳಗಡೆ ಅವ್ರ ಯಾರಪ್ಪ ಅದು ರಾಜನ ಹೆಸರು ನೆನಪ ಬರುವಲ್ದಲ್ಲ ಅದು.
ನೀವು ಭಕ್ತ ಪ್ರಹ್ಲಾದ್ರದ್ದು ಹೇಳತ್ತೀರೇನ್ರಿ ಗಿರ್ಜಕಾರ?
ಹ್ಞೂ ರೀ ಗೌಡ್ರ.
ಅವ್ರ ಅಪ್ಪರ ಹೆಸರು ಹಿರಣ್ಯಕಶಿಪು.
ಹಾ, ಹಿರಣ್ಯಕಶಿಪು ನೋಡು ಶಾರಕ, ಮರ್ತಾ ಬಿಟ್ಟೆ ನೋಡು. ಅದು ಒಂದೊಂದ್ಸಲಿ ನೆನಪಿಗೆ ಬರ್ತೈತಿ, ಒಂದೊಂದ್ಸಲಿ ನೆನಪಿಗೆ ಬರಂಗಿಲ್ಲ. ಆ ಭಕ್ತ ಪ್ರಹ್ಲಾದನ ರಾಘವೇಂದ್ರ ಸ್ವಾಮಿಗಳದ್ದು ಮುಂಚಿನ ಜನ್ಮ, ಪೂರ್ವ ಜನ್ಮ ಅದವ್ರದ್ದು. ಹಂಗ ಹೇಳ್ಕೊಂತ ಹೋದ್ರ ಬಾಳ ದೊಡ್ಡ ಕತೆ ಆಗ್ತದ. ಅವಾಗ ಅಲ್ಲಿ ಹೋಮ ಮಾಡಿದ್ರಂತ ಅವ್ರು, ಯಜ್ಞ ಮಾಡಿದ್ರಂತ. ಅವಾಗ ಈ ಮಹಾಭಾರತದ ಕಾಲದೊಳಗಡೆ ಯುದ್ಧ ಮಾಡ್ಬೇಕಾದ್ರ ಅರ್ಜುನಗೂ ಮತ್ತೆ ಇನ್ನೊಬ್ಬರದ್ದು ಅಂದ್ರ ರಾಜ ಅವರಷ್ಟು ಶಕ್ತಿಶಾಲಿ ಇರ್ಲಿಲ್ಲ ಅಂತ, ಅವ್ರಿಬ್ರಿಗೂ ಯುದ್ಧ ನಡೆದಿತ್ತಂತ. ಅವಾಗ ಅರ್ಜುನ ಏನ ಬಾಣ ಬಿಟ್ರು ಅವ್ರಿಗೆ ಸೋಲ್ ಅನ್ನೋದ ಬರಾಕತ್ತಿದ್ದಿಲ್ಲ ಅಂತ ಎದುರುಗಡೆ ಇದ್ದಂತ ರಾಜಗ, ರಾಜನ ಹೆಸರು ನಂಗೂ ಸರಿ ನೆನಪಿಲ್ಲ. ಅವಾಗ ಶ್ರೀಕೃಷ್ಣಗ ಅರ್ಜುನ ಕೇಳ್ತಾನಂತ, ಯಾಕೆ ಹಿಂಗ ಆಕತೈತಿ ಅಂತ. ಅವಾಗ ಅರ್ಜುನ ಸ್ವತಃ ಹೇಳಿದ್ದಿದ್ ಮಾತು.
ಅರ್ಜುನ ಅಲ್ರಿ ಗಿರ್ಜಕಾರ, ಶ್ರೀಕೃಷ್ಣ.
ಹೌದ್ ನೋಡಿ, ಶ್ರೀಕೃಷ್ಣ ಸ್ವತಃ ಹೇಳಿದ ಮಾತಿದ ಅರ್ಜುನಗ. ಅದು ಜಾಗ ಐತಲ್ಲ, ಪ್ರಹ್ಲಾದ ರಾಜರು ಯಜ್ಞ ಮಾಡಿದಂತ ಜಾಗ, ಅಲ್ಲಿ ಯಾರ ಬಂದು ನಿಂತ್ರು ಅಲ್ಲಿ ಗೆಲುವು ಕಟ್ಟಿಟ್ಟು ಬುತ್ತಿ, ಆ ರಾಜನ ಸ್ವಲ್ಪ ಹಿಂದ ಇಲ್ಲ ಮುಂದೆ ಕರ್ಕೊಂಬಾ ನೀನು, ಆಮೇಲೆ ನಿನಗ ಗೆಲುವು ಸಿಗ್ತೈತಿ ಅಂತಂತ ಹೇಳಿ. ಅದೇ ಪ್ರಕಾರ ಮಾಡಿದಾಗ ಅರ್ಜುನಗ ಗೆಲುವು ಸಿಗ್ತೈತಂತ. ಓ ಹೌದೇನ್ಲೇ? ಆಮೇಲೆ ಇವರು ರಾಘವೇಂದ್ರ ಸ್ವಾಮಿಗಳ ಸಶರೀರವಾಗಿ ಬೃಂದಾವನಸ್ಥರಾಗಿದ್ದು. ಅದಾದ್ಮೇಲೆ ಎಷ್ಟೊಂದು ಪವಾಡಗಳು ನಡೆದಾವು. ಉದಾಹರಣೆಗೆ ಹೇಳ್ಬೇಕಂತ ಅಂದ್ರ ಈ ಬ್ರಿಟಿಷರ ಕಾಲದಾಗ ಈ ಮಂತ್ರಾಲಯ ಕ್ಷೇತ್ರನ ಅಂದ್ರ ದೇವಸ್ಥಾನನ ಸರ್ಕಾರದ ಸುಪರ್ದಿಗ ತಗೋಬೇಕು ಅಂತಂದ ಹೇಳಿ ಬಂದಿದ್ರಂತ. ಅವಾಗ ಬ್ರಿಟಿಷ್ ಅಧಿಕಾರಿ ಮುನ್ರೋಯ್ ಅಂತಂದ ಹೇಳಿ ಅವರು ಬಂದು ಇದನ್ನ ನಾವು ಗೌರ್ಮೆಂಟ್ ಅಂಡರ್ ತಗೊಂತೇವೆ ಅಂತ ಅಂದಾಗ ಸ್ವತಃ ರಾಘವೇಂದ್ರ ಸ್ವಾಮಿಗಳವ್ರಿಗೆ ಕಂಡ್ರಂತ. ಅವರು ಇಂಗ್ಲಿಷ್ ಒಳಗಡೆ ಮಾತಾಡಿದ್ರಂತ ಅವ್ರ ಹತ್ರ, ಮುನ್ರೋಯ್ ಹತ್ರ. ಅವಾಗ ಅವರು ಅದನ್ನೆಲ್ಲ ಮಾತುಕತೆ ಮಾಡಕತ್ತಿದ್ದು ಜನರಿಗೆ ಕಾಣಕತ್ತಿಲ್ಲ, ಆದ್ರೆ ಇವ್ರು ಒಬ್ರ ಅಂದ್ರೆ ಮುನ್ರೋಯ್ ಒಬ್ರ ಕಾಣತ್ತಾರಂತ. ಆದ್ರೆ ಅವರು ರಾಘವೇಂದ್ರ ಸ್ವಾಮಿಗಳ ಹತ್ರ ಮಾತಾಡತ್ತಾರಂತ. ಆಮೇಲೆ ಅವ್ರು ಹೊರಗಡೆ ಬಂದಾಗ ರಾಘವೇಂದ್ರ ಸ್ವಾಮಿಗಳು ಕೊಟ್ಟಂತ ಮಂತ್ರಾಕ್ಷತೆ ಆ ಅಧಿಕಾರಿ ಕೈಯಾಗಿತ್ತಂತ, ಬ್ರಿಟಿಷ್ ಅಧಿಕಾರಿ ಕೈಯಾಗ. ಅದನ್ನ ನೋಡಿ ಅವರು ನಿಜವಾಗ್ಲೂ ಇಲ್ಲಿ ದೇವ್ರದ್ದು ಪವಾಡ ಐತಿ ಅಂತಂದ ಹೇಳಿ ಅವ್ರು ಆ ಬುಕ್ ಒಳಗಡೆ, ಅಂದ್ರೆ ಬ್ರಿಟಿಷ್ ಬುಕ್ ಐತಲ್ಲ, ಅದ್ರ ಒಳಗಡೆ ಸ್ವತಃ ಬರ್ದಿದ್ದೈತಂತ ನೋಡು. ಓ ಹೌದೇನ್ಲೇ? ಏನವ ನನಗಿದೆಲ್ಲ ಗೊತ್ತೇ ಇರ್ಲಿಲ್ಲ ನೋಡ್ಲೆ ಗಿರ್ಜಿ. ಹಿಂಗ ಹೇಳ್ಕೊಂತಿದ್ರ ಭಾಳ ಅದಾವು, ಬಾ ನಾವಿಲ್ಲೇ ನಿಂತ ಬರೀ ಇದ ಕತಿ ಹೇಳೋದಾಕೈತಿ. ನಿನ್ಗ ಮುಂದೆ ಗಾಡಿ ಒಳಗ ಹೋಗಬೇಕಾರೆ ಹೇಳ್ತೇನಂತ, ನಡಿ ಒಳಗ ಹೋಗಿ ದರ್ಶನ ಮಾಡೋಣ. ನೀನ ಈಗ ಹೇಳಿದ್ದ ಭಾಳ ಅಂದ್ರೆ ಭಾಳ ಚಲೋ ಆತ್ಲೆ ಗಿರ್ಜಿ, ನನಗೂ ಈಗ ಒಂಥರ ರೋಮಾಂಚನ ಆಗಕತ್ತೈತಿ ನೋಡು.
ನಡೀರಿ.
ಅದೇ ಶ್ಲೋಕ ಹೇಳಪ್ಪಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ರಾಯರೇ ಎಲ್ಲ ಒಳ್ಳೇದಾಗ್ಲಿ ಅಂತ ಆಶೀರ್ವಾದ ಮಾಡಿ ತಂದೆ. ದರ್ಶನ ಎಲ್ಲ ಚಲೋ ಆತಲ್ರಿ?
ಚಲೋ ಆತ್ ನೋಡು. ನಾನು ಒಂದಿಟ್ಟು ಪ್ರದಕ್ಷಿಣೆ ಹಾಕಿ ಬರ್ತೇನಂತ, ಇಲ್ಲೇ ಇರ್ರಿ.
ಅವ್ವ ಅಲ್ಲೇ ಪ್ರಸಾದ ಇಸ್ಕೊಂಬರ್ತೇನೆ ಹೋಗಿ.
ಹೋಗ್ ಬರ್ರಪ್ಪ.
ಅದೇ ಬರ್ತೀನ, ನಡಿ.
ಹ್ಞೂ ಅಜ್ಜ, ನಾನು ಬರ್ತೇನೆ.
ಮುಂದೇನ್ ಮಾಡೋದ್ಲೆ ಗಿರ್ಜಿ ಈಗ? ಏನಿಲ್ಲ, ಇಲ್ಲೇ ಒಂದಿಟ್ಟು ಹೊತ್ತು ಕುಂತು ಆಮೇಲೆ ಹೋಗೋಣ. ಆರಾಮಾಗಿ ಏನು ಮಾತಾಡಬೇಡ್ರಿ, ಏನೇನು ತಲೆ ಕೆಡಿಸ್ಕೋಬೇಡ್ರಿ, ಎಲ್ಲಾ ಚಿಂತೆ ಬಿಡ್ರಿ. ಅಲ್ಲೇ ತೀರ್ಥ ಮಂತ್ರಾಕ್ಷತೆ ಕೊಡ್ತಾರ, ತಗೊಂಡು ಒಂದ್ ಸ್ವಲ್ಪ ತನ ಇಲ್ಲೇ ಕುಂತು ಆರಾಮಾಗಿ ಹೋಗೋಣ ನಡಿ ಶಾರಕ್ಕ. ಇಲ್ಲಿಗೆ ಬಂದ್ರೆ ನನಗೇನೋ ಒಂಥರ ಸಮಾಧಾನ ನೋಡು.
ನಮ್ದು ಸೇವೆ ಭಾಳ ಚಲೋ ಆತ ಗಿರಿಜಕರ.
ಹೌದೇನ್ವಾ? ಬಾ ಹಂಗಾರ, ಅಲ್ಲೇ ಮಂತ್ರಾಕ್ಷತೆ ಮತ್ತೆ ತೀರ್ಥ ಕೊಡ್ತಾರ, ತಗೊಂಡು ಹೋಗೋಣ ನಡ್ರಿ. ಇವತ್ತು ಸಂಜಿಕ ರಥೋತ್ಸವ ಇರ್ತೈತಂತ್ರಿ ಗಿರ್ಜಕ್ಕರ, ನೋಡಕ್ ಬರೋಣ್ರಿ. ಏ ಬರೋಣ್ವಾ, ಅದೇನ್ ತಪ್ಸಕ್ಕಾಕೇತಿ, ದಿನಾ ಸಂಜಿಕ ರಥೋತ್ಸವ ಇರ್ತೈತಿ. ಹಂಗಾರ ಈಗ ಹೋಗಿ ಸಂಜಿಕ್ ಬರೋಣ. ಈಗ ಆರಾಮಾಗಿ ಎಲ್ಲ ಕುಂದ್ರೋಣ, ಇಲ್ಲೇ ಸಮಯ ಕಳೆಯೋಣ. ಈಗ ಊಟಕ್ಕೂ ಚೂಲ ಚಾಲು ಆಗೈತಿ. ಈಗ ಉಂಡು ಬರೋ ತನಕ ಅಂದ್ರೆ ಸಂಜೆನ ಹೊಡಿತೈತಿ. ಮಧ್ಯಾಹ್ನ ಒಂದಿಟ್ಟು ಬಾಗ್ಲಾಗ್ತಾರ ಕಾಣ್ತೈತಿ. ಹೋಗಿ ಇಲ್ಲೇ ಎಲ್ಲಾರ ಕುಂತು ಮತ್ತ ಸಾಯಂಕಾಲ ಬರೋಣ. ರಾತ್ರಿ ತನಕ ಇದ್ರೆ ನಮ್ಗ ಇಲ್ಲಿದೆಲ್ಲ ವಿಷಯ ಗೊತ್ತಾಗೋದ್ ನೋಡು. ಹಂಗಾರ ಒಂದ್ ಕೆಲಸ ಮಾಡೋಣ, ಗಂಡ್ಮಕ್ಳನ್ನ ಇಷ್ಟನ್ನು ಕಳ್ಸ್ಬಿಡೋಣ ಹುಡುಗರ ಜೋಡಿ. ನಾವಷ್ಟರ ಹೆಣ್ಮಕ್ಳು ಇದ್ದು ಎಲ್ಲ ಸಂಜೆ ತನಕ ಎಲ್ಲ ನೋಡ್ಕೊಂಡು ಹೋಗಕ್ ಬರ್ತೈತಿ, ಹೌದಲ್ಲ? ಅಯ್ಯ, ಎಲ್ಲಾರ್ಗು ನೋಡ್ಬೇಕಂತ ಆಸೆ ಇರ್ತೈತಲ್ಲ ಶರಕ. ಒಂದ್ ಕೆಲಸ ಮಾಡ, ಯಾರಾರ ಮತ್ತೆ ರೂಮ್ನಾಗ ಹುಡುಗರ್ನ ಕರ್ಕೊಂಡಿರ್ತಾರಂದ್ರ ಮತ್ತೆ ಉಳ್ದವ್ರಿಷ್ಟು ಬಂದ್ ಇಲ್ಲೇ ಕಾರ್ಯಕ್ರಮ ನೋಡ್ಕೊಂಡು ಹೋಗಕ್ ಬರ್ತೈತಿ. ಹಂಗಾಗ್ಲಿ ತಗೋ, ಒಂದಿಟ್ಟು ಹೋಗಿ ಬೇಕಾದ್ರೆ ಅವ್ರ ಗಂಡ್ಮಕ್ಳು ಮಧ್ಯಾಹ್ನ ಒಂದಿಟ್ಟು ರೆಸ್ಟ್ ಮಾಡಿ ಬರ್ಲಿ, ಸಾಯಂಕಾಲ ಇಷ್ಟು ಸೇರಿ ನೋಡೋಣ ಅಂತ ತಗೋ. ಮತ್ತಿನ್ನೇನ್ ಹೌದಲ್ಲ? ಹಂಗ ಮಾಡೋಣ ತಗೋ ಶರಕ. ಸಂಜೆ ತನಕ ಎಲ್ಲ ಕಾರ್ಯಕ್ರಮ ನೋಡ್ಕೊಂಡು ಮುಂದೆ ರಾತ್ರಿ ಇಲ್ಲೇ ಪ್ರಸಾದ ಸಿಗ್ತೈತಿ, ಪ್ರಸಾದ ತಗೊಂಡು ನಾಳೆ ಮುಂಜಾನೆ ಇನ್ನೊಮ್ಮೆ ಬಂದು ರಾಯರ ದರ್ಶನ ತಗೊಂಡು ನಮ್ಮ ಊರಿಗೆ ಹೊಳ್ಳಿ ಹೋಗೋಣಂತ. ಹಂಗ ಮಾಡೋಣ ತಗೋಲೆ ಗಿರ್ಜಿ. ಪ್ರೀತಿ, ಸೀತಾ ನಡೀರುವ, ಅಲ್ಲಿ ತೀರ್ಥ ಪ್ರಸಾದ ತಗೊಂಡು ಗಿರ್ಜಕ್ ಹೇಳ್ದಂಗ್ ಮಾಡೋಣ ಅಂತ ನಡ್ರಿ. ಬರ್ರಿ ಅತ್ತಾರ. ಆದ್ರೂ ಶರಕ ನಿಮ್ಮತ್ತಿ ಇರ್ಬೇಕಿತ್ತು ನೋಡು. ಏನ್ ಮಾಡೋದವ, ಅವ್ರು ಇದ್ದಾಗ ನಮ್ಗೆ ಇಲ್ಲಿ ಬರಕ್ ಆಗ್ಲಿಲ್ಲ. ಇಲ್ಲಿ ಬರ್ಬೇಕಂತಂತ ಹೇಳಿ ಎಲ್ಲ ತಯಾರಿ ಮಾಡ್ಕೊಂಡೇವಿ. ಅವ್ರು ಅರ್ಜೆಂಟ್ ಊರಿಗೆ ಹೋದ್ರು ನೋಡ್ ಕೆಲ್ಸದ ಮೇಲೆ. ಮತ್ತೊಂದ್ಸಲ ಇಷ್ಟು ಸೇರಿ ಮತ್ತೆ ಬರಕ್ ಬರ್ತದೆ ತಗೋ. ಅವರು ಇದ್ದಿದ್ರ ಚಂದಾಗಿ ದರ್ಶನ ಮಾಡ್ತಿದ್ರು. ಇರ್ಲಿ ತಗೋ, ಏನ್ ಮಾಡೋದೈತಿ, ಹೋಗೋ ನಡಿ. ಹೋದ್ ಕೂಡ್ಲೆ ಪ್ರಸಾದ ಕೊಟ್ಟು ಕಳ್ಸಿದ್ರ ಆತ ಅವ್ರ ಮನೆಗೆ. ಅಂದ್ರೆ ಈಗ ಅಲ್ಲೇ ಇರ್ತಾರೇನವ್ರು? ಇಲ್ಲ, ನಾವ್ ಬಂದ್ ಕೂಡ್ಲೆ ಅವರು ಬಂದ ಬಿಡ್ತಾರ. ಅಂದ್ರೆ ಈಗ ಯಾರ ಕರ್ಯಾಕ್ ಹೋಗ್ಬೇಕಲ್ಲ, ಪ್ರಸಾದ ಅದು ಕೊಟ್ಟು ಕಳ್ಸಿದ್ರೆ ಅವ್ರ ಜೋಡಿ ಅವರು ಬಂದ ಬಿಡ್ತಾರ. ಓ ಹಂಗೇನಾ, ನಡಿ ಮತ್ತೆ ನಡೀರ್ವಾ.